ಯಾಕೆ ಪ್ರೇಯರ್ ಮಾಡಿ?
ಪ್ರೇ ನೋವು ಸರ್, ಹುಷಾರಿಲ್ಲ, ನೋವು, ಕೆಲಸ ನೋವಾಗ್ತದೆ.
ಎಷ್ಟು ಸಮಯದಿಂದ?
ಈಗ ಒಂದು ವಾರದಿಂದ
ಒಂದು ವಾರದಿಂದ. ಕೆಲಸಕ್ಕೆ ಮಾಡ್ಲಿಕ್ಕೇನೆ ಆಗ್ತದೆ, ಹೋಗ್ಲಿಕ್ಕೇನೆ ಆಗ್ತದೆ, ಅದರಿಂದಾಗಿ ಅಲ್ಲ.
ಮಾಡಲಿಕ್ಕಾಗಲಿಲ್ಲ.
ಅದು ಈಗ ಯೇಸು ಗುಣ ಮಾಡ್ತಾ ನಂಬ್ತೀರಾ ನೀವು? ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರ ಸೌಖ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಒಂದು ವಾರದಿಂದ ಇವರ ಶರೀರವನ್ನು ಬಂಧಿಸಿರುವ ಆ ಬಂಧನ ಬಿಟ್ಟು ಹೋಗಲಿ. Out in the name of Jesus. Spirit of body pain out. ಆಲಸ್ಯ ತರುವ, ನಿದ್ರೆ ತರುವ, ಬಲಹೀನತೆ ತರುವ, ರೋಗ ಉತ್ಪತ್ತಿ ಮಾಡು, ನೋವುಂಟು ಮಾಡು ದುಷ್ಟ ಅಂಧಕಾರ ಶಕ್ತಿಯೇ ಬಿಟ್ಟಾಗ ಯೇಸು ನಾಮದಲ್ಲಿ. ಸೈತಾನಿಕ ಹೋಲ್ಡ್ಗಳ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಕಿತ್ತುಕೊಂಡು ಸಮುದ್ರಕ್ಕೆ ಬೀಳೆಂದು ಅಪ್ಪಣೆ ಕೊಡ್ತಾನೆ. ಬಾಡಿ ಫ್ರೀ ಆಗಲಿ ರೈಟ್ ನಾವು, ರೈಟ್ ನಾವು. ದೇವರಿಗೆ ಸಂಬಂಧ ಪಡೆದಿರುವಂಥದ್ದು ಯಾವುದಾದರೂ ಇವರು ಶರೀರ ಇರುವುದಾದ್ರೆ ಯೇಸು ನಾಮದಲ್ಲಿ ಅಪ್ಪಣೆ ಕೊಡ್ತಾನೆ, ಬಿಟ್ಟು ಹೋಗ್ಲಿಕ್ಕೆ. Out in the name of Jesus. Free ಆಗಲಿ, ಬಾಡಿ ಫ್ರೀ ಆಗಲಿ ಯೇಸು ನಾಮದಲ್ಲಿ. In the name of Jesus, in the name of Jesus, in the name of Jesus. ಈಗ ನೋಡಿ ಬ್ರದರ್, ಚೆಕ್ ಮಾಡಿ.
ಗುಣ ಗುಣ ಆಯಿತು.
ಯಾರು ಗುಣ ಮಾಡಿದ್ದು?
ಯೇಸು ಸ್ವಾಮಿ, ಏಸು ಏಸುಗೆ ವಂದನೆ.
ಅಲ್ಲಲ್ಲ, ಯೇಸುವಿಗೆ ವಂದನೆ ಹೇಳಿ. ಅಲ್ಲಲ್ಲ, ಗ್ಲೋರಿ.
ಒಂದು ವಾರ ನನಗೆ ಸೌಖ್ಯ ಇರಲಿಲ್ಲ. ಉಪವಾಸ ಪ್ರಾ ಬಂದೀನಿ ಇಲ್ಲಿ. ಪಾಸ್ಟರ್ ಕೈ ಮಾಡಿ ಪ್ರಾರ್ಥನೆ ಮಾಡಿದರು. ಅದು ದೇವರು ಅವರಿಂದ ಮೂಲಕ ನನ್ನನ್ನು ಗುಣವಾಯಿತು.